ಒಬ್ಬ ಚಿಕ್ಕ ಬಾಲಕ ತನ್ನ ಫ್ರೆಂಡ್ಸ್ ಜೊತೆ ಗಿಲ್ಲಿ ದಾಂಡನ್ನ ಆಡ್ತಾ ಇರ್ತಾನೆ ಅವನ ಮನೆ ಅಂಗಳದಲ್ಲಿ. ಅಲ್ಲಿಗೆ ಬಂದಂತಹ ಅವನ ತಂದೆ ವಿಪರೀತ ಕೋಪ ಮಾಡ್ಕೊಂಡು ಆ ಮಕ್ಕಳನ್ನೆಲ್ಲ ಅಲ್ಲಿಂದ ಓಡಿಸ್ಬಿಡ್ತಾನೆ. ಇನ್ ಮುಂದೆ ನನ್ ಕಣ್ ಮುಂದೆ ಗಿಲ್ಲಿ ದಾಂಡು ಆಡಿದ್ರೆ ನೋಡಿ ಹುಷಾರ್ ಅಂತ ಹೇಳಿ ಅಲ್ಲಿಂದ ಗದರಿಸಿ ಕಳಿಸಿದಾಗ ಅವನ ಮಗನಿಗೆ ವಿಪರೀತ ಬೇಜಾರಾಗತ್ತೆ, ತನ್ನ ತಂದೆ ಮೇಲೆ ಕೋಪನೂ ಬರುತ್ತೆ. ನೀವ್ ಯಾವಾಗ್ಲೂ ಹೀಗೆ ನನ್ನ ಫ್ರೆಂಡ್ಸನ್ನ ಇಲ್ಲಿಗೆ ಬರೋದಕ್ಕೆ ಬಿಡೋದಿಲ್ಲ, ಅವ್ರೇನಾದ್ರೂ ಆಟ ಆಡೋದಕ್ಕೆ ಬರ್ತಾರೆ ಅಂತಂದ್ರೆ ನೀವು ಹೆದರಿಸಿ ಕಳಿಸ್ತೀರಾ, ಮೊದ್ಲೇ ನನ್ನ ಫ್ರೆಂಡ್ಸ್ ಎಲ್ಲ ನನಗ್ ತಮಾಷೆ ಮಾಡ್ತಾರೆ ಗೊತ್ತಾ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಅವನು ತನ್ನ ತಂದೆ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಕಾರಣ ಕೂಡ ಇರುತ್ತೆ. ಅವನ ತಂದೆಗೆ ಒಂದು ಕಣ್ಣಿರೋದಿಲ್ಲ. ಅವನ ಫ್ರೆಂಡ್ಸ್ ಎಲ್ಲ ಅವನಿಗೆ ಯಾವಾಗ್ಲೂ ಈ ವಿಷಯವಾಗಿ ತಮಾಷೆ ಮಾಡ್ತಾ ಇರ್ತಾರೆ, ನಿನ್ ತಂದೆಗೆ ಒಂದು ಕಣ್ಣಿಲ್ಲ ಹಾಗೆ ಹೀಗೆ ಅಂತ ಅವನನ್ನ ಹೀಯಾಳಿಸ್ತಾ ಇರ್ತಾರೆ. ಇದರಿಂದ ಆ ಪುಟ್ಟ ಬಾಲಕನ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಆಗ ಅಲ್ಲಿ ಅವನ ಅಮ್ಮ ಬರ್ತಾಳೆ. ಅಮ್ಮ ಬಂದು ಅವನ ಹತ್ರ ಸಮಾಧಾನ ಮಾಡ್ತಾಳೆ, ನೋಡು ಅಪ್ಪ ನೀನ್ ಒಳ್ಳೇದಕ್ಕೆ ಹೇಳಿದ್ದು ಅಂತ. ಆಗ ಅವನು ಮತ್ತೆ ಕೋಪಗೊಳ್ತಾನೆ, ಏನಮ್ಮ ಏನ್ ಒಳ್ಳೇದಕ್ಕೆ ಹೇಳೋದು, ಯಾವಾಗ ನೋಡಿದ್ರು ಹೀಗೆ ಮಾಡ್ತಿರ್ತಾರೆ, ಅಪ್ಪ ನೀನ್ ಯಾವತ್ತೂ ಅಪ್ಪನ ಪರಾನೇ ವಹಿಸ್ಕೊಂಡ್ ಬರ್ತೀಯಾ ಅಂತ. ನೋಡು ಗಿಲ್ಲಿ ದಾಂಡನ್ನ ಆಡ್ಲೇಬಾರ್ದು, ಅದು ಒಳ್ಳೇದಲ್ಲ, ಅದೇ ಕೆಲವೊಂದ್ಸಲ ತುಂಬಾ ಡೇಂಜರಸ್ ಕೂಡ ಆಗಿರ್ತಾ ಆಗಿರುತ್ತೆ ಅಂತ ಹೇಳಿ ಮಗನಿಗೆ ಬುದ್ಧಿಯನ್ನ ಹೇಳೋದಕ್ಕೆ ನೋಡ್ತಾಳೆ. ಆದ್ರೆ ಮಗ ಮಾತ್ರ ತನ್ನ ಕೋಪವನ್ನ ಕಂಟಿನ್ಯೂ ಮಾಡ್ತಾನೆ. ಹೀಗೆ ದೊಡ್ಡವನಾಗ್ತಾನೆ. ತಂದೆ ಏನಾದ್ರೂ ಯಾವ್ದಾದ್ರೂ ವಿಷಯಕ್ಕೆ ಸ್ಕೂಲ್ ಹತ್ರ ಬಂದ್ರೆ ಇವನಿಗೆ ಇಷ್ಟನೇ ಆಗೋದಿಲ್ಲ. ಅಮ್ಮನ ಹತ್ರ ಹೋಗಿ ಹೇಳ್ತಾನೆ, ಅಮ್ಮ ಅಪ್ಪನನ್ನ ಯಾಕೆ ನೀನು ಸ್ಕೂಲಿಗೆ ಕಳಿಸ್ತೀಯ, ನನಗ್ ನನ್ನ ಅಪ್ಪ ಅಂದ್ರೆ ಇಷ್ಟ ಇಲ್ಲ, ಇನ್ಮೇಲೆ ಏನಾದ್ರೂ ವಿಷಯ ಇದ್ರೆ ನೀನೇ ಸ್ಕೂಲಿಗೆ ಬರ್ಬೇಕು, ಅಪ್ಪ ಸ್ಕೂಲಿಗೆ ಬರೋ ಹಾಗೇನೆ ಇಲ್ಲ ಅಂತ ಹೇಳಿ ತುಂಬಾ ಕೋಪದಿಂದ ಹೇಳ್ಬಿಡ್ತಾನೆ. ಆಗ ಅಪ್ಪನೂ ಹೇಳ್ತಾನೆ ಅಮ್ಮನ ಹತ್ರ, ನಾನು ಇನ್ನೇನಾದ್ರೂ ಸ್ಕೂಲ್ ಕೆಲ್ಸ ಇದ್ರೆ ನೀನೇ ಹೋಗ್ಬಿಟ್ ಮಾಡ್ಬಿಟ್ ಬರ್ಬಾರ್ದಾ, ನನ್ನನ್ ಕಳಿಸ್ಬೇಡ ನೀನು, ಯಾಕಂದ್ರೆ ನಾನು ಹೋದ್ರೆ ಅವನಿಗೆ ಇಷ್ಟ ಆಗೋದಿಲ್ಲ ಅಂತ. ಆಗ ಹೆಂಡತಿ ಸಮಾಧಾನ ಮಾಡ್ತಾಳೆ ಗಂಡನ್ಗೆ, ಇಲ್ಲ ರೀ ಹಾಗೇನೂ ಇಲ್ಲ, ಚಿಕ್ಕ ಹುಡ್ಗ ಅಲ್ವಾ, ಸರಿ ಹೋಗ್ತಾನೆ ಅಂತ ಹೇಳಿ ತನ್ನ ಗಂಡನನ್ನ ಸಮಾಧಾನ ಮಾಡ್ತಾಳೆ. ಆಗ ಅಲ್ಲಿ ಗಂಡ ಆ ದಿನ ಉಳಿದಂತ ಹಣವನ್ನ ಮನೇಲಿ ಇದ್ದಂತಹ ಒಂದು ಏನು ನಾವು ಪಿಗ್ಗಿ ಬ್ಯಾಂಕ್ ಅಂತ ಈಗ ಹೇಳ್ತೀವಿ, ಆ ಹಣದ ಒಂದು ಡಬ್ಬಿ ಇದೆ ಅಲ್ವಾ, ಅದಕ್ಕೆ ಹಾಕ್ತಾನೆ. ಆಗ ಹೆಂಡತಿ ಹೇಳ್ತಾಳೆ, ಇದರಲ್ಲಿ ಹಣ ಒಟ್ಟಾದ್ರೆ ಮುಂದೊಂದು ದಿನ ನಿಮ್ಮ ಕಣ್ಣಿನ ಆಪರೇಷನ್ ಮಾಡಿಸಬಹುದು ನಾವು ಅಂತ. ಇಲ್ಲ ಇಲ್ಲ, ಇದು ನನ್ನ ಕಣ್ಣಿನ ಆಪರೇಷನ್ಗೋಸ್ಕರ ಅಂತ ಸಂಗ್ರಹ ಮಾಡ್ತಿರೋದಲ್ಲ, ನನ್ನ ಮಗನ ಓದಿಗಾಗಿ ಸಂಗ್ರಹ ಮಾಡ್ತಿರೋದು, ನನ್ನ ಮಗ ಮುಂದೊಂದಿನ ಡಾಕ್ಟರ್ ಆದ್ರೆ ನನ್ನ ಕಣ್ಣಿನ ಆಪರೇಷನ್ ಮಾಡಿಸ್ತಾನೆ ಅವನು ಅಂತ ಹೇಳ್ತಾನೆ. ನಿಮಗೆ ಎಷ್ಟು ಹೇಳಿದ್ರು ಅಷ್ಟೇ, ಕಣ್ಣಿನ ಆಪರೇಷನ್ ಮಾಡ್ಕೊಳ್ಳಿ ಅಂತಂದ್ರೆ ಕೇಳಿಸ್ಕೊಳ್ಳೋದಿಲ್ಲ ನೀವು ಅಂತ ಹೇಳಿ ಹೆಂಡತಿ ಅಲ್ಲಿಂದ ಹೊರಟೋಗ್ತಾಳೆ. ಹೀಗೆ ದಿನಗಳು ಉರುಳುತ್ತೆ. ಮಗನನ್ನ ಬೇರೆ ಊರಿನ ಕಾಲೇಜಿಗೆ ಸೇರಿಸ್ತಾನೆ. ಆಗ ಹಣ ಜಾಸ್ತಿನೇ ಖರ್ಚಾಗತ್ತೆ, ಆದ್ರೂ ಪರವಾಗಿಲ್ಲ ಅಂತ ಅನ್ಕೋತಾನೆ. ಅವನ ಊರಿನ ಧಣಿ ಆ ಪೇಟೆಯಲ್ಲಿ ಒಂದು ವ್ಯಾಪಾರವನ್ನ ಮಾಡ್ತಿರ್ತಾರೆ. ಅವ್ರು ಅವನ ಹತ್ರ ಕೇಳ್ತಾರೆ, ನೀನ್ ಬಂದು ಇಲ್ಲಿರೋದಾದ್ರೆ ನಿನಗಿರೋದಕ್ ಮನೆ ಕೊಡ್ತೀನಿ, ಹೇಗಿದ್ರು ನಿನ್ ಮಗ ಇಲ್ಲೇ ಇದ್ದಾನೆ, ನೀನು ಇದೇ ಊರಲ್ಲಿ ಇರ್ಬೋದಲ್ವಾ ಅಂತ ಹೇಳಿದಾಗ ಕೆಲಸ ಸಿಗುತ್ತಲ್ವಾ ಅಂತ ಅನ್ಕೊಂಡು ಇವನ್ ಹೋಗಿ ಆ ದಣಿ ಹತ್ರ ಕೆಲ್ಸಕ್ಕೆ ಸೇರ್ಕೋತಾನೆ. ಆ ಒಂದು ಮನೆನೂ ಕೊಡ್ತಾರೆ ಅವ್ರಿಗೆ. ಆಗ ಅವನಿಗೆ ಅನ್ಸುತ್ತೆ, ತನ್ನ ಮಗನನ್ನ ಮನೇಲಿ ಇಟ್ಕೊಂಡ್ರೆ ಸ್ವಲ್ಪ ಮಗನಿಗೆ ಕೊಡುವಂತ ಹಣದಲ್ಲಿ ಉಳಿಸ್ಬೋದಲ್ವಾ, ಯಾಕಂದ್ರೆ ಮಗ ತನ್ನ ಸ್ನೇಹಿತರ ಜೊತೆ ಸೇರಿ ರೂಮ್ ಮಾಡಿರ್ತಾನೆ. ಹಾಸ್ಟೆಲ್ ಅಲ್ಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಸರಿ ಹೊಂದೋದಿಲ್ಲ ಅಂತ ಹೇಳಿದಕ್ಕೆ ಹಣ ಜಾಸ್ತಿ ಖರ್ಚಾದ್ರೂ ಪರವಾಗಿಲ್ಲ ಅಂತ ಹೇಳಿ ಪಾಪ ಆ ರೈತ ಮಗನಿಗೆ ಸಪರೇಟ್ ವ್ಯವಸ್ಥೆಯನ್ನೇ ಮಾಡ್ಕೊಟ್ಟಿರ್ತಾನೆ. ಹೀಗಿರುವಾಗ ಮಗನ ಹತ್ರ ಬಂದು ನನ್ನ ಜೊತೆ ಇರುವಂತ ಹೇಳೋದಕ್ಕೆ ಅಂತ ಹೋಗ್ತಾನೆ. ಹೋದಾಗ ಅಲ್ಲಿ ಸೆಕ್ಯೂರಿಟಿ ಹತ್ರ ಹೋಗಿ ಹೇಳ್ತಾನೆ, ನನ್ ಮಗ ಈ ಮನೇಲಿದ್ದಾನೆ, ಅವನನ್ನ ಸ್ವಲ್ಪ ಕರಿಯಪ್ಪ ಅಂತ ಹೇಳಿದಾಗ ಸ್ವಲ್ಪ ಹೊತ್ತಾದ್ಮೇಲೆ ಆ ಮಗ ಬರ್ತಾನೆ. ಯಾಕಪ್ಪ ನೀನ್ ಇಲ್ಲಿಗೆ ಬಂದಿದ್ಯಾ ಅಂತ ಬೈಯೋದಕ್ ಶುರು ಮಾಡ್ತಾನೆ. ನಾವ್ ಇದೇ ಊರಲ್ಲಿದ್ದೀವಿ, ನಿಮ್ಮ ಅಮ್ಮ ಹೇಳಿದ್ಲು ನೀನನ್ನ ನೋಡ್ಕೊಂಡ್ ಬಾ ಅಂತ, ಜೊತೆಗೆ ನೀನು ನಮ್ ಜೊತೆ ಇರ್ಬೋದು ಬಾ ಅಂತ ಹೇಳಿದಾಗ, ನೋಡು ನೀನ್ ಇಲ್ಲಿಗೆಲ್ಲ ಬಂದು ನನ್ನ ಫ್ರೆಂಡ್ಸ್ ಮುಂದೆ ಅವಮಾನ ಮಾಡ್ಬೇಡ, ನೀನು ನೀನ್ ಇಲ್ಲಿಂದ ಹೊರಟೋಗು, ನಾನ್ ಸಂಡೇ ಬರ್ತೀನಿ, ಆದಿತ್ಯವಾರ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಅಪ್ಪನನ್ನ ಕಳಿಸ್ಬಿಡ್ತಾನೆ. ಅದನ್ನ ಮೇಲೆಯಿಂದ ಅವನ ಫ್ರೆಂಡ್ ಒಬ್ಬ ನೋಡಿರ್ತಾನೆ. ಅವನ್ ಬಂದು ಹೇಳ್ತಾನೆ, ನೀನ್ ಅಪ್ಪ ಅಲ್ವಾ ಅದು, ಅವರು ಸೆಕ್ಯೂರಿಟಿ ಹತ್ರ ಹೇಳ್ತಾ ಇರೋದನ್ನ ನಾನು ಕೇಳಿಸ್ಕೊಂಡೆ ಅಂತ ಹೇಳಿದಾಗ, ಇಲ್ಲಪ್ಪ ಅವ್ರು ನನ್ನ ಅಪ್ಪ ಅಲ್ಲ, ನಮ್ಮ ಮನೇಲಿ ಕೆಲಸ ಮಾಡುವಂತ ವ್ಯಕ್ತಿ, ನಮ್ಮಪ್ಪ ಕಳಿಸ್ಕೊಟ್ಟಿದ್ರು, ಅವನೇನೋ ಮಾತಾಡ್ತಿದ್ದ, ಮನೆಗ್ ಬಾ ಅಂತ ಹೇಳ್ತಾ ಇದ್ದ, ಆ ಏನೋ ಈ ಊರಿಗೆ ಬಂದಿದ್ದ ಅಂತೆ, ಏನೋ ಕೆಲಸ ಇತ್ತಂತೆ, ನಾನು ಹೋಗ್ಬೇಕು, ಈ ಸಂಡೇ ಬರ್ತೀನಿ ಅಂತ ನಾನು ಹೇಳ್ದೆ ಅಂತ ಹೇಳಿ ಹೇಳ್ತಾನೆ. ಆಗ ಫ್ರೆಂಡ್ ಕೋಪ ಬರುತ್ತೆ, ಇಲ್ಲ ನೀನ್ ಸುಳ್ಳು ಹೇಳ್ತಾ ಇದೀಯಾ, ಅದು ನಿಮ್ಮ ಅಪ್ಪನೇ, ನಾನು ಸರಿಯಾಗಿ ಕೇಳಿಸ್ಕೊಂಡಿದೀನಿ ನಮ್ ನಿಮ್ಮಪ್ಪ ಅಂತ ಹೇಳಿ ಅಪ್ಪನನ್ನ ಅಪ್ಪ ಅಂತ ಇಂಟ್ರೊಡ್ಯೂಸ್ ಮಾಡೋದಕ್ಕಾಗದೇ ಇರುವಂತಹ ಎಂತ ಮಗ ನೀನು ಅಂತ ಹೇಳಿದಾಗ, ನೋಡು ನೀನ್ ಅದನ್ನೆಲ್ಲ ಮಾತಾಡೋದಕ್ ಬರ್ಬೇಡ, ನನ್ ಪಾಡಿಗೆ ನನಗೆ ಇರೋದಕ್ ಬಿಡು, ನಿನ್ ಬುದ್ಧಿ ಮಾತೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಆ ನನಗಾಗೋದಿಲ್ಲ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಕಡೆ ತಂದೆ ತನ್ನ ಹೆಂಡತಿಗೆ ಬಂದು ಹೇಳ್ತಾನೆ, ನಿನಗ್ ನಾನು ಹೇಳಿದ್ದೆ ನಾನು ಹೋದ್ರೆ ಅವನಿಗೆ ಇಷ್ಟ ಆಗೋದಿಲ್ಲ ಅಂತ, ಆದ್ರೂ ನೀನ್ ಹೋಗು ಹೋಗು ಅಂತ ಬಲವಂತ ಮಾಡಿ ಕಳಿಸ್ದೆ, ಅವನು ಈ ಭಾನುವಾರ ಬರ್ತೀನಿ ಅಂತ ಹೇಳಿದಾನೆ ಅಂತ ಹೇಳಿ ಸುಮ್ಮನಾಗ್ತಾನೆ. ಹೀಗಿರುವಾಗ ಭಾನುವಾರ ಬರ್ತಾನೆ. ಬಂದವನೇ ಕೋಪ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ನೀನ್ ಯಾಕೆ ಬಂದಿದ್ದು, ನನ್ನ ಫ್ರೆಂಡ್ಸ್ ಎದುರುಗಡೆ ನನ್ನ ಮರ್ಯಾದೆ ಹೋಯ್ತು, ನೀನ್ ಬರಬಾರ್ದಿತ್ತು ಅಂತ ಎಲ್ಲ ಹೇಳೋದಕ್ಕೆ ಶುರು ಮಾಡಿದಾಗ ಅಮ್ಮನಿಗೆ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ, ಇದೇನಿದು ಇವನು ಈ ತರ ಮಾತಾಡ್ತಿದ್ದಾನಲ್ಲ ಅಂತ ಹೇಳಿ. ಅವನು ನಾನು ಇಲ್ಲಿಂದ ದೂರ ಆಗುತ್ತೆ, ಇಲ್ಲೆಲ್ಲ ಬಂದಿರೋದಕ್ಕಾಗೋದಿಲ್ಲ, ನಾನು ನನ್ನ ಫ್ರೆಂಡ್ಸ್ ಜೊತೆ ಅದೇ ರೂಮಲ್ಲಿ ಕಂಟಿನ್ಯೂ ಆಗ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ತಂದೆ ತಾಯಿಗಳು ಒಪ್ಕೊಳ್ತಾರೆ. ಆದ್ರೆ ಒಂದಿಷ್ಟು ವರ್ಷಗಳಾದ್ಮೇಲೆ ಅವನು ಪಾಸ್ ಆಗ್ತಾನೆ, ಒಂದೊಳ್ಳೆ ಜಾಬ್ ಸಿಗುತ್ತೆ. ಅದಾದ್ಮೇಲೆ ಅವನ ಸುದ್ದಿನೇ ಇರೋದಿಲ್ಲ, ತಂದೆ ತಾಯಿಗಳನ್ನ ಮೀಟ್ ಮಾಡೋದಕ್ಕೂ ಕೂಡ ಅವನು ಬರೋದಿಲ್ಲ. ಹೀಗಿರುವಾಗ ಒಂದು ಐದು ವರ್ಷ ಆದ ಮೇಲೆ ಹೆಂಡತಿ ಹೇಳ್ತಾಳೆ ಗಂಡನ ಹತ್ರ, ಅವನು ಎಲ್ಲಿದ್ದಾನೋ ಹೇಗಿದ್ದಾನೋ ಅಂತ ಹೇಳುವಾಗ ಅವನ ಸ್ನೇಹಿತ ಸಿಗ್ತಾನೆ. ಅವನು ಇದೇ ಊರಲ್ಲಿ ಇದ್ದಾನೆ, ಮದುವೆ ಆಗಿದೆ, ಒಂದು ಮಗು ಇದೆ ಅಂತ ಹೇಳಿದಾಗ ತುಂಬಾ ಬೇಜಾರಾಗತ್ತೆ ಆ ತಂದೆಗೆ. ಹೆಂಡತಿ ಹೇಳ್ತಾಳೆ ನೋಡ್ಕೊಂಡ್ ಬನ್ನಿ ಅಂತ. ಇಲ್ಲ ಈಗ ಹೋದ್ರು ಅವ್ನ್ ಬೈತಾನೆ ಅಂತ ಹೇಳುವಾಗ ತಾಯಿ ಹೇಳ್ತಾಳೆ, ಆಗ ಅವನು ಚಿಕ್ಕ ಹುಡ್ಗ, ಈಗ ಹಾಗೆ ಹೇಳೋದಿಲ್ಲ, ಅವನಿಗೂ ಈಗ ಮುಖ ತೋರ್ಸೋದಕ್ಕೆ ನಾಚಿಕೆ ಆಗಿರ್ಬೋದು, ನೀವು ಹೋಗಿ, ನೀವು ಹೋದಾಗ ಅವ್ನು ಖಂಡಿತ ಚೆನ್ನಾಗಿ ಮಾತಾಡ್ತಾನೆ ಅಂತ ಹೇಳಿ ಗಂಡನನ್ನ ಸಮಾಧಾನ ಮಾಡಿ ಕಳಿಸ್ತಾಳೆ. ಗಂಡ ತನ್ನ ಮಗನ ಮನೆ ಹತ್ರ ಹೋಗಿ ನಿಂತಾಗ ಮಗನಿಗೆ ಅಲ್ಲಿ ಅಪ್ಪನನ್ನ ದೂರದಿಂದಲೇನೆ ನೋಡಿ ಕೋಪ ಬರುತ್ತೆ. ಅಷ್ಟ್ರ ಒಳಗಡೆ ಆ ಮಗನ ಮಗಳು ಬಂದು ಅಲ್ಲಿ ಯಾವುದೋ ಒಂದು ದೆವ್ವ ನಿಂತ್ಕೊಂಡಿದೆ, ನನಗದು ನೋಡಿ ಭಯ ಆಗ್ತಾ ಇದೆ ಅಂತ ಹೇಳಿ ತನ್ನ ತಂದೆನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡುತ್ತೆ. ಇವನು ತನ್ನ ತಂದೆನ ತೋರಿಸ್ಕೊಂಡು, ನೋಡ್ದ್ಯಾ ಈ ಮಗುನೇ ನೀನು ನೋಡಿ ಎಷ್ಟು ಹೆದರ್ಕೊಂತು, ಇನ್ ನಮ್ಗೆಲ್ಲ ಎಷ್ಟೊಂದು ಅವಮಾನ ಆಗಲ್ಲ ಹೇಳು, ನೀನ್ ನೋಡೋದಕ್ ಹಂಗಿದೀಯಾ, ಒಂದು ಕಣ್ಣು ಇಲ್ಲದೆ ಇರುವಂತಹ ನೀನು ಹೇಗ್ ಕಾಣಿಸ್ತಿದ್ಯಾ ಅಂತ ಗೊತ್ತಿದ್ಯಾ ನಿನಗೆ ಅಂತ ಹೇಳಿ ಅವಮಾನ ಮಾಡೋದಕ್ಕೆ ಶುರು ಮಾಡ್ತಾನೆ. ಆಗ ತಂದೆಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಅಲ್ಲಿಂದ ಹೊರಟೋಗ್ತಾನೆ. ಹೆಂಡತಿ ಹತ್ರ ಹೇಳ್ತಾನೆ, ನಾನು ಹೇಳ್ದೆ ನಾನು ಹೋಗೋದಿಲ್ಲ ಅಂತ, ಈ ರೀತಿ ಎಲ್ಲ ಆಯ್ತು ಅಂತ ಹೇಳಿದಾಗ ಮೊತ್ತ ಮೊದಲನೇ ಬಾರಿಗೆ ಹೆಂಡತಿಗೆ ತನ್ನ ಗಂಡನಿಗಾದಂತಹ ಅವಮಾನದ ಅರಿವಾಗುತ್ತೆ. ಅವಳಿಗೂ ಸಹ ಸಂಕಟ ಆಗತ್ತೆ. ಇನ್ಯಾವತ್ತೂ ಕೂಡ ಅವನ ಮನೆಗೆ ನಾವು ಹೋಗೋದು ಬೇಡ, ಅವನು ನಮ್ಮನ್ನ ಮಾತಾಡ್ಸೋದು ಬೇಡ, ಏನು ಮಾಡೋದು ಬೇಡ, ಅವನ ಪಾಡಿಗೆ ಅವನು ಇದ್ದು ಬಿಡ್ಲಿ, ನಮ್ಮ ಪಾಡಿಗೆ ನಾವು ಇರೋಣ ಅನ್ನುವಂತಹ ಒಂದು ಡೆಸಿಷನ್ಗೆ ಬಂದ್ಬಿಡ್ತಾಳೆ. ಹೀಗಾಗಿ ಸ್ವಲ್ಪ ಸಮಯದ ನಂತರ ಅವನ ಸ್ನೇಹಿತನನ್ನ ನೋಡೋದಕ್ಕೆ ಅಂತ ಆ ಮಗ ಅವನ ಮನೆಗೆ ಹೋದಾಗ ಅವನು ಸರಿಯಾಗಿ ಮಾತಾಡ್ಸೋದಿಲ್ಲ. ನೀನ್ ನಿನ್ನ ಅಪ್ಪನನ್ನ ನೋಡಿದ್ಯಾ, ಅದನ್ನ ನನಗೆ ಮೊದ್ಲು ಹೇಳು ಅಂತ ಹೇಳಿದಾಗ, ಅಪ್ಪನನ್ನ ನೋಡ್ಲಿಲ್ಲ ನಾನು, ಅವ್ರ ಮನೆಗೆ ಹೋಗ್ಲಿಲ್ಲ ಅಂತ ಹೇಳಿದಾಗ, ನೀನ್ ತುಂಬಾ ದೊಡ್ಡ ತಪ್ಪು ಮಾಡ್ದೆ, ನೀನ್ ಇವತ್ತು ಈ ಪೊಸಿಷನ್ ಅಲ್ಲಿ ಇದೆಯಾ ಅಂತಂದ್ರೆ ಅದಕ್ಕೆ ಕಾರಣ ನಿನ್ನಪ್ಪ ಕಷ್ಟಪಟ್ಟು ದುಡಿದು ನಿನ್ನನ್ನ ಸಾಕಿ ಬೆಳೆಸಿ ಇಷ್ಟು ದೊಡ್ಡವನನ್ನಾಗಿ ಮಾಡಿದ್ದು. ನೀನ್ ಮಾತ್ರ ಯಾವತ್ತೂ ನಿನ್ ತಂದೆ ತಾಯಿಗಳನ್ನ ನೋಡ್ಲಿಲ್ಲ, ಅವರ ನೆನಪು ಮಾಡ್ಕೊಳ್ಳಿಲ್ಲ. ಈಗ ನೀನ್ ಇಷ್ಟು ಒಳ್ಳೆ ಸ್ಥಾನದಲ್ಲಿದೀಯಾ, ನಿನ್ ತಂದೆ ತಾಯಿಗಳನ್ನ ನೀನ್ ಒಟ್ಟಿಗೆ ತಂದು ಇಟ್ಕೋಬಹುದಿತ್ತಲ್ವಾ, ಅವ್ರಿಗೆ ಹೇಳ್ದೆ ಮದ್ವೆನೂ ಆದೆ, ನಿನ್ನಂತವನನ್ನ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೂ ನಾಚಿಕೆ ಆಗ್ತಾ ಇದೆ, ಮೊದ್ಲು ಇಲ್ಲಿಂದ ಹೊರಡು, ನೀನು ಯಾವಾಗ ನನ್ನ ಫ್ರೆಂಡ್ ಆಗ್ತೀಯಾ ಗೊತ್ತಾ, ನಿನ್ನ ಅಪ್ಪ ಅಮ್ಮನನ್ನ ನೋಡಿ ಅವ್ರನ್ನ ಮಾತಾಡ್ಸಿ ಅವ್ರನ್ನ ನಿನ್ನ ಮನೇಲಿ ಇಟ್ಕೊಂಡಾಗ ನಾನ್ ನಿನ್ನ ಫ್ರೆಂಡು ಅಂತ ಒಪ್ಕೋತೀನಿ ಅಂತ ಹೇಳ್ತಾನೆ. ಎಲ್ಲೋ ಒಂದ್ ಕಡೆ ಅವನಿಗೆ ರಿಯಲೈಸೇಷನ್ ಆಗಿ ತನ್ನ ತಂದೆಯನ್ನ ಹುಡ್ಕೊಂಡು ಆ ಮೊದಲಿದ್ದಂತಹ ಮನೆಗೆ ಹೋಗ್ತಾನೆ. ಅಲ್ಲಿ ತಾಯಿ ಅವನನ್ನ ಸ್ವಾಗತಿಸ್ತಾಳೆ. ತಾಯಿ ಹತ್ರ, ಕ್ಷಮಿಸು ಅಮ್ಮ, ನಾನು ತುಂಬಾ ತಪ್ಪು ಮಾಡಿದೆ, ನನ್ನಿಂದ ಆದಂತ ಎಲ್ಲ ತಪ್ಪುಗಳಿಗೆ ನಾನು ಈಗ ಆ ದಿನಗಳನ್ನ ವಾಪಸ್ ತರೋದಕ್ಕಾಗೋದಿಲ್ಲ, ಆದ್ರೆ ಇನ್ ಮುಂದೆ ನಿಮ್ಮಿಬ್ಬರನ್ನ ಚೆನ್ನಾಗಿ ನೋಡ್ಕೋತೀನಿ, ಮೊದ್ಲು ಅಪ್ಪನನ್ನ ಕರಿಯಮ್ಮ, ಎಲ್ಲಿದ್ದಾರೆ ಅಪ್ಪ ಅಂತ ಕೇಳುವಾಗ ಆಕೆ ಫೋಟೋದ ಕಡೆ ತೋರಿಸ್ತಾಳೆ, ನಿನ್ನ ಅಪ್ಪ ಅಲ್ಲಿದಾರ್ ನೋಡು ಅಂತ. ಅಪ್ಪ ತೀರ್ಕೊಂಡು ಅದಾಗ್ಲೇ ಮೂರು ತಿಂಗಳು ಕಳೆದಿರುತ್ತೆ. ಮಗನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇರುತ್ತೆ. ಆದ್ರೆ ಕಾಲ ಮಿಂಚಿ ಹೋಗಿ ಆಗಿತ್ತು. ಅವನಿಗೆ ಈಗ ತಪ್ಪಿನ ಅರಿವಾಗಿದೆ, ಆದ್ರೆ ಏನೂ ಮಾಡೋಕ್ಕಾಗದೆ ಇರುವಂತಹ ಪರಿಸ್ಥಿತಿ. ಆಗ ಅಮ್ಮ ಹೇಳ್ತಾಳೆ, ಈಗ ನಿನಗೊಂದು ಸತ್ಯ ಹೇಳ್ತೀನಿ ಕೇಳು, ಯಾವಾಗ್ಲೂ ನಿನ್ನ ಅಪ್ಪನ ಕಣ್ಣಿನ ಬಗ್ಗೆ ನೀನು ನಿರ್ಲಕ್ಷ್ಯ ಮಾಡ್ತಿದ್ದೆ, ಅದ್ರ ಬಗ್ಗೆ ಆಡ್ಕೊಳ್ತಿದ್ದೆ, ಅವಮಾನ ಮಾಡ್ತಿದ್ದೆ ಅಲ್ವಾ, ಆ ಕಣ್ಣು ಯಾವಾಗ ಏನಾಯ್ತು ಅಂತ ಯಾವತ್ತಾದ್ರೂ ನೀನು ಯೋಚನೆ ಮಾಡಿದೀಯಾ? ನಿನ್ನ ಅಪ್ಪನಿಗೆ ಹಾಗಾಗೋದಕ್ಕೆ